ಎಡವಿದರೂ ನೀನಿರುವೆ, ತೊದಲಿದರೂ ನೀನಿರುವೆ, ನಿನ್ನದೇ ಎಲ್ಲ ಎನ್ನುವೆ, ಗುರುರಾಯ ನನ್ನದೇನಿಲ್ಲ ಎನ್ನುವೆ. ಸ್ನೇಹಿತರೆ, ಸುಮ್ಮನೆ ಕರೆಯುವುದಿಲ್ಲ ಕಲಿಯುಗದ ಕಾಮಧೇನು ಎಂದು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಪ್ರಸಿದ್ಧ ವಾಕ್ಯವಾದ ನನ್ನ ಭಕ್ತರ ಕಷ್ಟ ಸಹಿಸಲಾರೆ, ಅವರಿಗೆ ನಾನು ಶರಣು ಎನ್ನುವ ವಾಕ್ಯ ತುಂಬ ಪ್ರಸಿದ್ಧಿಯಾಗಿದೆ. ಶ್ರೀರಾಯರ ಜನ್ಮದಿನವಾದ ಮಾರ್ಚ್ 6 ಈ ದಿನವು ರಾಯರ ಭಕ್ತರ ವಿಶಿಷ್ಟವಾದ ದಿನವಾಗಿದೆ. ಗುರುವಾರದ ಮುಂಜಾನೆ ಸೂರ್ಯನ ಕಿರಣ ಭೂಮಿಯ ಮೇಲೆ ಬೀಳುವ ಮೊದಲೇ ನಿದ್ದೆಯಿಂದ ಎದ್ದು ಬೇವಿನ ಎಲೆ ಮತ್ತು ಎಳ್ಳೆಣ್ಣೆ ಹಾಕಿರುವ ನೀರಿನಲ್ಲಿ ಸ್ನಾನ ಮಾಡಿಕೊಳ್ಳಿ. ನಂತರ ಮನೆಯ ಮುಂಭಾಗದಲ್ಲಿರುವ ತುಳಸಿಯನ್ನ ಪೂಜೆ ಮಾಡಿ. ನೀವು ತುಳಸಿ ಪೂಜೆ ಮಾಡುವುದರಿಂದ ದಾಂಪತ್ಯ ಜೀವನದಲ್ಲಿ ಸೌಹಾರ್ದ ಹೆಚ್ಚಾಗುತ್ತದೆ. ಹಾಗೆ ನಿಮ್ಮ ಮನೆಯಲ್ಲಿ ಗೋಮಾತೆ ಇದ್ದರೆ ಬೆಲ್ಲ ಮತ್ತು ಒಂದು ಇಡೀ ಅಕ್ಕಿಯನ್ನ ತಿನ್ನಿಸಿ ಗೋಮಾತೆಯ ಪ್ರದಕ್ಷಿಣೆ ಮಾಡಿ. ನಿಮ್ಮ ಮನೆಯಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ವಿಗ್ರಹ ಅಥವಾ ಭಾವಚಿತ್ರ ಇದ್ದರೆ ಅದರ ಮುಂದೆ ಕುಳಿತುಕೊಂಡು ಒಮ್ಮೆ ಪಂಚಾಮೃತದ ಅಭಿಷೇಕ ಮಾಡಿ. ನಿಮ್ಮ ಮನೆಯಲ್ಲಿ ತುಪ್ಪ ಲಭ್ಯವಿದ್ದರೆ ತುಪ್ಪದಿಂದ ದೀಪ ಹಚ್ಚಿ ಹಾಗೆ ಇಲ್ಲಿ ತೋರಿಸಿರುವ ಅಕ್ಷರ ಮಾಲಿಕ ಮಂತ್ರವನ್ನ ಜಪಿಸಬೇಕು. ನೀವು mantralayakಕೆ ಹೋಗುವ ಅವಶ್ಯಕತೆಯೇ ಇಲ್ಲ. ಈ ಮಂತ್ರವನ್ನ ಗುರುವಾರದಂದು ರಾಯರ ಮುಂದೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಜಪಿಸಬೇಕು. ಈ ಮಂತ್ರವು ನಿಮ್ಮ ಬುದ್ಧಿಶಕ್ತಿಯನ್ನ ಇನ್ನಷ್ಟು ಚುರುಕು ಮಾಡಿಸುತ್ತದೆ, ಹಾಗೆ ಮನೆಯಲ್ಲಿ ಶಾಂತಿಯನ್ನ ತರುತ್ತದೆ. ನೀವು ಅಂದುಕೊಂಡಿರುವ ಆಸೆಗಳನ್ನ ಆದಷ್ಟು ಬೇಗ ಈಡೇರಿಸಲು ಸಹಾಯವಾಗುತ್ತದೆ. ರಾಯರ ಪೂಜೆಯನ್ನ ಮುಗಿಸಿಕೊಂಡು ಹಾಗೆ ಆ ದಿನ ತುಂಬಾ ಕಷ್ಟದಲ್ಲಿರುವವರ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ. ಹಾಗೆ ಅನ್ನದಾನ ಮಾಡುವುದಾದರೆ ಇನ್ನೂ ಉತ್ತಮವಾಗಿರುತ್ತದೆ. ನಿಮ್ಮ ಜೀವನದಲ್ಲಿ ಈ 4 ಶ್ರೇಷ್ಠ ವಚನಗಳನ್ನ ಅನುಸರಿಸಿಕೊಳ್ಳಿ. ಸತ್ಯವಂತನಾಗಿ ಶ್ರದ್ಧೆಯಿಂದ ಗುರುವನ್ನ ನಂಬು, ಭಯವೇನಿಲ್ಲ. ಹೆಣ್ಣು, ಹಣ, ಅಹಂಕಾರ ಇವುಗಳಿಂದ ದೂರವಿರು, ಶುದ್ಧ ಜೀವನ ನಡೆಸು. ಶ್ರೀಹರಿಯ ಭಕ್ತಿಯೇ ಶ್ರೇಷ್ಠ. ಭಗವಂತನಿಗೆ ಶರಣಾದರೆ ನಿನ್ನ ಜೀವನ ಸಾರ್ಥಕ. ಗುರು ರಾಘವೇಂದ್ರನ ಕೃಪೆಯಾದರೆ ಅಸಾಧ್ಯವೆಂಬುದು ಏನಿಲ್ಲ. ಸ್ನೇಹಿತರೆ, ನೀವು mantralayakಕೆ ಒಮ್ಮೆಯಾದರೂ ಹೋಗಿದ್ದರೆ ಅಲ್ಲಿ ಬೃಂದಾವನದ 4 ಕಣ್ಣುಗಳನ್ನು ನೋಡಬಹುದು. ಇದು ರಾಯರ ಬೃಂದಾವನಕ್ಕೆ ಪ್ರವೇಶ ಮಾಡುವಾಗ ಶ್ರೀರಾಮನು ಕುಳಿತಿದ್ದ ಶಿಲೆಯನ್ನ ಬೃಂದಾವನವಾಗಿ ಮಾಡಬೇಕೆಂದು ರಾಯರು ಅವರ ಶಿಷ್ಯರಿಗೆ ಹೇಳಿದ್ದಾರೆ. ಅದರಂತೆ ಬೃಂದಾವನವನ್ನು ರಚಿಸಿ ಪ್ರವೇಶ ಮಾಡಿದ್ದರು. ಆ ನಾಲ್ಕು ಕಣ್ಣುಗಳಲ್ಲಿ ಎರಡು ಕಣ್ಣುಗಳು ಶ್ರೀ ನರಸಿಂಹನದು, ಹಾಗೆ ಇನ್ನೆರಡು ಕಣ್ಣುಗಳು ಶ್ರೀ ರಾಯರದು ಎಂದು ಹೇಳುತ್ತಾರೆ. ನೀವು ಗಮನವಿಟ್ಟು ಕಣ್ಣುಗಳನ್ನು ನೋಡುತ್ತಾ ರಾಯರ ಮಂತ್ರವನ್ನು ಜಪಿಸಿದರೆ ಮೈ ಜುಮ್ ಎನ್ನುವ ಹಾಗೆ ಅನಿಸುತ್ತದೆ ಎಂದು ತುಂಬ ಭಕ್ತರು ಸಹ ಹೇಳಿದ್ದಾರೆ. ಹಾಗೆ ಬೃಂದಾವನದ ಮೇಲೆ ಸ್ವಾಮಿ ನರಸಿಂಹನ ವಿಗ್ರಹ, ಕೃಷ್ಣನ ವಿಗ್ರಹ, ರಾಮನ ವಿಗ್ರಹ ಹಾಗೆ ಶ್ರೀನಿವಾಸನ ವಿಗ್ರಹವನ್ನ ನೋಡಬಹುದು. ಆ ದಿನ ಬೃಂದಾವನದ ಸುತ್ತ ಪ್ರದರ್ಶನ ಮಾಡಿದರೆ ನಿಮ್ಮ ಪಾಪಗಳು ಪರಿಹಾರವಾಗುವುದು 100%ರಷ್ಟುವಾಗುತ್ತದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಶ್ರೀರಾಯರ ಪವಾಡಗಳು ಅಪಾರವಾದದ್ದು. ಪ್ರತಿಯೊಬ್ಬ ಭಕ್ತರಿಗೂ ಸಹ ಒಂದು ರೀತಿಯಲ್ಲಿ ಅನುಭವವಾಗಿದೆ. ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಸಹ ಶ್ರೀರಾಯರ ಒಂದು ಅದ್ಭುತವಾದ ಪವಾಡವಾಗಿತ್ತು. ಆ ವಿಡಿಯೋ ನೋಡಬೇಕೆಂದರೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.